ಎಲ್ಲರಿಗೂ ಶರಣು ಶರಣಾರ್ಥಿಗಳು. Shishunal sharif ಅಜ್ಜಾರು ಹುಲಗೂರು ಸಂತಿಯೊಳಗೆ ಹೋಗಿರ್ತಾರ. ಒಬ್ಬಾಕಿ ಮುದುಕಿ ಸಂತಿಯೊಳಗೆ ಹೋಗ್ತಿರ್ತದ. ಅದನ್ನ ನೋಡಿ ಅಲ್ಲೇ ಪದ ಕಟ್ಟಿ ಹಾಡ್ತಾರ ಅವರು ಶರೀಫಜ್ಜ. ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೆ. ಈ ಪದವನ್ನ ಒಂದೊಂದು ಸಾಲದ ಅರ್ಥವನ್ನ ನಮಗ ಎಷ್ಟು ನಿಲ್ಕತ್ತೋ ಅಷ್ಟು ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡೋಣ. ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೇ, ನೀ ದಿನ ಓದಾಕಿ ಇರುಬಾಳ ಜ್ವಾಕಿ. ನೀ ದಿನ ಓದಾಕಿ ಇರುಬಾಳ ಜ್ವಾಕಿ, ಬಿದ್ದಿಯಬ್ಬೇ ಮುದುಕಿ ಬಿದ್ದಿಯಬ್ಬೆ. ಮೊದಲನೇ ಪಲ್ಲವಿ ಒಳಗ ಶರೀಫಜ್ಜ ಶುರು ಮಾಡ್ತಾನ ಹಾಡನ್ನ ಹಾಡ್ಲಿಕ್ಕೆ. ಏ ಮುದುಕಿ ಬಿದ್ದಿಬೆ, ನೀ ದಿನ ಹೋದಾಕಿ ಅಂದ್ರೇನು? ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಅಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ಪೂಜಿಸು ಕೂಡಲ ಸಂಗಮ ದೇವನ ಅಂತೇಳಿ ಬಸವಣ್ಣ ಏನ್ ಹೇಳ್ತಾರ. ವಯಸ್ಸಿದ್ದಾಗಲೇ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡಿ ಆತ್ಮ ಅಂತ ಏನು ಹೇಳ್ತಾರ ಕಡಕೋಳ ಮಡಿವಾಳಪ್ಪನವರು. ನಮ್ಮ ವಯಸ್ಸಿದ್ದಾಗಲೇ ಪುಣ್ಯದ ಕಾರ್ಯಗಳನ್ನ ನಾವು ಮಾಡಿ ಮುಗಿಸಿ ಬಿಡ್ಬೇಕಂತ. ಆದ್ರೆ ನಾವೇನ್ ಮಾಡ್ತೇವಿ? ವಯಸ್ಸಿದ್ದಾಗ ಪಾಪದ ಕಾರ್ಯಗಳನ್ನು ಮಾಡ್ತೇವೆ. ವಯಸ್ಸಾದ ಮೇಲೆ ಪುಣ್ಯದ ಕಾರ್ಯಗಳನ್ನ ಮಾಡ್ಲಿಕ್ಕೆ ನಾವು ಮುಂದೆ ಹೋಗ್ತೇವೆ. ನಮ್ಮ ಬದುಕು ಹೆಂಗ್ತದಾಯ್ತು ನೋಡ್ರಿ. ನಾವು ವಯಸ್ಸಿದ್ದಾಗ ಮತ್ತೊಬ್ಬರು ಮನಿ ಮುರಿಯಂತ ಕೆಲಸ ಮಾಡ್ತೇವೆ, ಇಬ್ಬರ ನಡುವೆ ಉಳಿ ಉಂಡು ಅಂತ ಕೆಲಸ ಮಾಡ್ತೇವೆ, ಕೋಮುವಾದವನ್ನ ತಂದಿಡುವಂತ ಕೆಲಸ ಮಾಡ್ತೇವೆ. ಗಂಡಗೆ ಹೆಂಡತಿ ಇರ್ತಾಳ, ಹೆಂಡತಿಗೆ ಗಂಡ ಇರ್ತಾನ, ಗಂಡ ಹೆಂಡತಿನ ಬಿಟ್ಟು ಮತ್ತೊಬ್ಬರು ನೋಡೋದು, ಹೆಂಡತಿ ಗಂಡನ ಬಿಟ್ಟು ಮತ್ತೊಬ್ಬರನ್ನ ಕೂಡೋದು, ಇಂಥ ಪ್ರಯತ್ನಗಳನ್ನ ಮಾಡ್ತೇವೆ. ಇಂಥ ಎಲ್ಲ ಅನೀತಿ ಅನಾಚಾರದ ದಾರಿಗಳನ್ನ ವಯಸ್ಸಿದ್ದಾಗ ಹಿಡಿದು ಬಿಡ್ತೇವೆ. ನಮಗೇನು ಅನ್ಸೋದಿಲ್ಲ, ಬಿಸಿ ಬಿಸಿ ರಕ್ತ ಅಂತ ಅನಿಸಿ ಬಿಡ್ತದೆ, ಕುದೀತಿರ್ತದಲ್ಲ ರಕ್ತ ಕುದೀತಿರ್ತದ, ಅವಾಗ ಏನು ಅನ್ಸೋದಿಲ್ಲ. ಅದರ ಕುದ್ದು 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 ಬತ್ತಿ ಹೋದಾಗ ನಮಗ ಅದ್ರ ಫಲ ಏನಂತೇಳಿ ಗೊತ್ತಾಗತ್ತ. ಅದಕ್ಕ ನೀ ಪುಣ್ಯದ ಕಾರ್ಯ ಏನ್ ಮಾಡ್ಬೇಕಂದ್ರು ವಯಸ್ಸಿದ್ದಾಗಲೇ ಮಾಡು, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ, ಗುಣವಿದ್ದಾಗಲೇ ಮಾಡಿ ಮುಕ್ತಿ ಪಡಿ ಆತ್ಮ. ಈ ವಯಸ್ಸೆಲ್ಲ ಇದ್ದಾಗ ಮಾಡಿ ಮುಕ್ತಿ ಪಡ್ಕೋ, ಮುಕ್ತಿ ಸಿಗ್ತದ. ವಯಸ್ಸಿದ್ದಾಗ ಉರ್ದಾಡ್ಬಿಡೋದು, ಮೆರೆದಾಡ್ಬಿಡೋದು. ವಯಸ್ಸಾದ ಮೇಲೆ ಒಂದು ಮಾತು ಹೇಳ್ತಾರ, ವಯಸ್ಸಾದ ಮೇಲೆ ಜೋಗ್ತಿ ಆದ್ರು ಅಂತೇಳಿ. ಅದನ್ನ ನಾವು ಮಾತಾಡಬಾರ್ದು. ಆದ್ರೂ ಕೂಡ ವಯಸ್ಸಿದ್ದಾಗಲೇ ನಾವು ಪುಣ್ಯದ ಹಾದಿ ಹಿಡಿಬೇಕಂತ ಹೇಳ್ತಾರ ಅವರು. ಅದಕ್ಕ ಶರೀಫಜ್ಜ ಇಲ್ಲಿ ಏನ್ ಹೇಳ್ತಾನ ಈ ಪದ್ಯದೊಳಗ, ನೀ ದಿನ ಹೋದಾಕಿ ನಿನ್ ವಯಸ್ಸು ಹೊಂಟದ, ಇವತ್ತಿದ್ದಂಗ ನಾಳೆ ಇರಂಗಿಲ್ಲ, ನಾಳಿದ್ದಂಗ ನಾಡ್ದಿರಂಗಿಲ್ಲ, ಈ ವರ್ಷ ಇದ್ದಂಗ ಮುಂದಿನ ವರ್ಷ ಇರಂಗಿಲ್ಲ, ಈಗಿದ್ದಂಗ ಇನ್ನೊಂದು ಕ್ಷಣನೂ ಇರೋದಿಲ್ಲ, ಬದಲಾಗ್ತಿರ್ತದ. ಪರಿವರ್ತನೆ ಜಗದ ನಿಯಮ ಅಂತೇಳಿ ಎಲ್ಲ ಕೇಳಿರಿ. ದೊಡ್ಡ ದೊಡ್ಡ ಮಾತು ಮಾತಾಡ್ತೇವೆ, ಪ್ರವಚನ ಮಾಡ್ತೇವೆ.
ರೀಲ್ಸು ನೋಡ್ತೇವೆ, ರೀಲ್ಸು ಮಾಡ್ತೇವೆ, ಎಲ್ಲಾನು ಮಾಡ್ತೇವೆ. ಆದ್ರೂ ಮಾಡೋದು ಮತ್ತ ಅದನ್ನ ಮಾಡ್ತೇವೆ, ಕೆಟ್ಟ ದಾರಿ ಹಿಡ್ಕೊಂಡ ಹೋಗ್ತೇವೆ. ಬುದ್ಧಿ ಕಲಿ ಅಂತ ಹೇಳ್ತಾರ ಅವರು. ಅತ್ತಲಿತ್ತ ಹರಿದಾಡುವ ಮನಸ್ಸಿಗೆ ಮಚ್ಚಿಲೊಡಿದು ನಿಲ್ಲಿಸೋ ಜಾಣ ಅಂತ ಶರೀಫಜ್ಜ ಇನ್ನೊಂದು ಪದದಾಗ. ಅತ್ತಾಗಿತ್ತಾಗ ಹರಿದಾಡ್ತಿರ್ತದ ಮನಸ್ಸು. ಮನಸ್ಸಂದ್ರ ಹಂಗರಿ, ಅದು ಹರಿದಾಡ್ತಿರ್ತದ ಅದು. ಆದ್ರ ಅದನ್ನ ಹರಿದಾಡಕ್ ಬಿಡಬಾರ್ದು. ನಾವು ಗಟ್ಟಿಯಾಗಿ ಹಿಡ್ಕೊಳ್ಳುವಂತ ಪ್ರಯತ್ನ ಮಾಡ್ಬೇಕು. ನೀ ದಿನ ಹೋದಾಕಿ ನಿನ್ನ ವಯಸ್ಸು ಹಂಗ ಕಳೆದು ಹೋಗ್ತಿರ್ತದ. ದಿನ ಕಳೆದೋದ್ರ ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು ಅಂತಾರಲ್ರಿ. ಹಂಗ ಕಳೆದು ಹೋದದ್ದು ಸಿಗೋದಿಲ್ಲ, ಹುಡ್ಕೊಂಡ್ರು ಸಿಗೋದಿಲ್ಲ, ಹುಡುಕಾಡಿದ್ರು ಸಿಗೋದಿಲ್ಲ. ಇದ್ದಾಗ ನಮಗ್ ಸಿಕ್ಕಾಗ, ದೇವ್ರು ಕೊಟ್ಟಾಗ ಪ್ರಸಾದವನ್ನು ಸ್ವೀಕಾರ ಮಾಡಿಬಿಡ್ಬೇಕು. ದೇವ್ರು ಕೊಟ್ಟಿರ್ತಾನ ಪ್ರಸಾದವನ್ನ, ಅದನ್ನ ಕಾಲಿಲೆ ಒದ್ದು ದೂರ ಸರಿಸಿ ಬಿಡ್ತೇವೆ. ಆಮೇಲೆ ನನಗ್ ಪ್ರಸಾದ ಬೇಕು ಅಂತೇಳಿ ಬೆನ್ನತ್ತಿ ಹೊಂಟೇವಿ. ಅವಾಗ ದೇವ್ರು ಎಲ್ಲಿ ಕೊಡ್ತಾರ? ಅದಕ್ಕ ವಯಸ್ಸಿದ್ದಾಗಲೇ ಎಲ್ಲ ಚಲೋ ಕೆಲಸ ಮಾಡ್ಬೇಕು, ಕೆಟ್ಟ ಕೆಲಸ ಅಲ್ಲ. ನಾವು ಚಲೋ ವಯಸ್ಸಿದ್ದಾಗ ಕೆಟ್ಟ ಕೆಲಸಗಳನ್ನ ಮಾಡ್ತೇವಿ, ವಯಸ್ಸಾದ ಮೇಲೆ ಚಲೋ ದಾರಿ ಹುಡ್ಕಾಕ್ ಹೋಗ್ತೇವೆ, ಅವಾಗ ಸಿಗೋದಿಲ್ಲ ಅದು. ಅವಾಗ ಕೆಟ್ಟ ಕೆಲಸ ಮಾಡಿದ ಫಲ ನಮಗ್ ಸಿಗ್ತತೆ. ನೀ ದಿನ ಹೋದಾಕಿ ಇರು ಬಾಳ ಜ್ವಾಕಿ, ಬಾಳ ಜ್ವಾಕಿನಿಂದ ಇಡುವ ನೀನು. ವಯಸ್ಸ ದಿನ ಕ್ಷಣ ಹಂಗ ಉರುಳಿ ಹೋಗ್ತಿರ್ತದ, ಈ ಪ್ರಪಂಚ ಹಂಗ ಮುಂದುವರಿತಿರ್ತದ, ಜಗತ್ತ ಪರಿವರ್ತನೆ ಆಗ್ತಿರ್ತದ. ನೀನು ಇದ್ರೊಳಗ ಜ್ವಾಕ ಆಗಿರ್ಬೇಕು, ಎಚ್ಚರಿರಬೇಕು, ಜಗದೊಳಗೆ ಹುಚ್ಚರಂಗಿರ್ಬೇಕು ಅಂತ ಹೇಳ್ತಾರ ಅವ್ರು. ಹುಚ್ಚರಂಗ ಅಂದ್ರೆ ಹುಚ್ಚರಾಗೋದಲ್ಲ, ಇರು ಬಾಳ ಜ್ವಾಕಿ. ಕೆಡ್ಸಾಕ್ ಬಾಳ ಮಂದಿ ಬರ್ತಾರ, ಅಂದ ಚಂದ ನೋಡಿ ಬರ್ತಾರ, ನಮ್ ರೊಕ್ಕ ರೂಪಾಯಿ ನೋಡಿ ಬರ್ತಾರ, ನಮ್ಮಿಬ್ಬರು ಸಂಸಾರವನ್ನ ನೋಡಿ ಬರ್ತಾರ, ನಮ್ಮ ಬದುಕನ್ನ ನೋಡಿ ಬರ್ತಾರ, ಉಳಿ ಹಿಂಡುವಂತ ಕೆಲಸ ಮಾಡ್ತಾರ, ನಮ್ಮನ್ನ ತಮ್ಮತ್ತ ಹೇಳ್ಕೊಳ್ಳುವಂತ ಪ್ರಯತ್ನಗಳನ್ನು ಮಾಡ್ತಾರ, ಆಸೆ ಆಮಿಷಗಳನ್ನು ಇಡ್ತಾರ, ರೊಕ್ಕ ರೂಪಾಯಿಗಳನ್ನ ತೋರಿಸ್ತಾರ, ಆಸ್ತಿ ಅಂತಸ್ತುಗಳನ್ನ ತೋರಿಸ್ತಾರ, ಏನೇನು ನಮ್ಮ ಮುಂದೆ ತಂದು ಅರಿವು ಬಿಡ್ತಾರ. ನಾವು ಅದಕ್ಕೆಲ್ಲ ಮರಳಾಗಿ ನಮ್ಮ ಬದುಕನ್ನ ನಾವು ಹಾಳು ಮಾಡ್ಕೊಂಡ್ರ ನಾವು ಹಾಳಾಕ್ಕೇವಿ ಅಂತ ಹೇಳ್ತಾರ ಅವರು. ಇರು ಬಾಳ ಜ್ವಾಕಿ, ಬಾಳ ಜ್ವಾಕಿದಿಂದ ಇರು ನೀನು ಅಂತ ಹೇಳ್ತಾರ ಅವ್ರು. ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹ್ಯಾಂಗ ಹಿಂದಕ್ಕೆ ಬರ್ತಿ, ಸದ್ಯಕ್ಕಿದು ಹುಲುಗುರ ಸಂತಿ, ಗದ್ದಲದೊಳಗೆ ಯಾಕ ನಿಂತಿ ಪ್ರಶ್ನೆ ಮಾಡ್ತಾರ ಅವ್ರು. ಹುಲುಗೂರ್ ಸಂತಿ ಅಂತಂದ್ರ ಬರೀ ಹುಲುಗೂರಿನ ಸಂತಿ ಅಷ್ಟ ಅಲ್ರಿ. ಈ ಸಂಸಾರ ನಾವು ಹುಟ್ಟಿ ಸಾಯೋದ್ರ ಒಳಗ ಏನು ಬದುಕೈತಲ್ಲ, ಇದರ ನಡುವಿನ ಜೀವನನೇ ಈ ಸಂತಿ. ಈ ಹುಲಗೂರ್ ಅನ್ನೋದು ಇಲ್ಲಿ ಈ ಜಗತ್ತಿಗೆ ಸಂಬಂಧಪಡ್ತದ, ಈ ಪ್ರಪಂಚಕ್ಕೆ ಸಂಬಂಧಪಡ್ತದ, ಈ ಸಂಸಾರಕ್ಕೆ ಸಂಬಂಧಪಡ್ತದ.
ಸದ್ಯಕ್ಕ ನಾವು ಸಂಸಾರಕ್ಕೆ ಬಂದು ಬಿದ್ದು ಬಿಟ್ಟವೆ, ಹ್ಯಾಂಗೋ ಬಂದೇವಿ. ಯಾರು ಮಾಡಿದ ಪುಣ್ಯನೋ ನಾವು ಮಾಡಿದ ಪುಣ್ಯನೋ ಏನೋ ಗೊತ್ತಿಲ್ಲ. ಸಂಸಾರ ಅನ್ನೋದು ಎಲ್ಲರಿಗೂ ಸಿಗೋದಿಲ್ಲ. ಸಂಸಾರ ಸಿಗಬೇಕು ಅಂತಂದ್ರೆ ಅವ್ರು ಪುಣ್ಯ ಮಾಡಿರ್ಬೇಕು. ಪಾಪಗೇಡಿಗಳಿಗೆ ಸಂಸಾರ ಸಿಗೋದಿಲ್ಲ ಅಂತೇಳಿ ಇದನ್ನ ಸ್ವಚ್ಛಾಗಿ ನಾವು ತಿಳ್ಕೊಂಡು ಬಿಡ್ಬೇಕು. ಇದು ನನ್ನ ಮಾತಲ್ಲ, ಶರಣರ ಮಾತು. ಅದಕ್ಕ ಸಂಸಾರದೊಳಗೆ ಸದ್ಗತಿ ಉಂಟು ಕೇಳು ಮಗನೇ, ಬಸವಾದಿ ಶರಣರಿಗೆ ಇರಲಿಲ್ಲವೇ ಅಂತೇಳಿ ಯಾರೋ ಒಬ್ರು ಮಹಾತ್ಮರು ಪ್ರಶ್ನೆ ಮಾಡ್ತಾರೆ. ಸಂಸಾರದೊಳಗ ಸದ್ಗತಿ ಐತೋ? ಸಂಸಾರದೊಳಗೆ ಇದ್ದುಕೊಂಡು ನೀನು ಅನಾಚಾರಗಳನ್ನ ಮಾಡ್ಕೋತ ಹೋದ್ರ ಏನಾಗ್ತದ? ನಾ ಮಾಡಿದ ಕರ್ಮ ಫಲವ ನೀ ಕೊಡುವೆ ಎಂಬುದ ನಾನು ಬಲ್ಲೆನು. ಸದ್ಯಕ್ಕಿದು ಹುಲುಗುರ ಸಂತಿ. ಈ ಸಂತಿ ಗದ್ಲ, ಈ ಜಗತ್ತ, ಈ ಸಂಸಾರ ಅನ್ನೋದು ಒಂದು ಸಂತಿ ಗದ್ಲಿದ್ದಂಗ, ಹುಲುಗುರು ಸಂತಿದ್ದಂಗ. ಗದ್ದಲದೊಳಗ ಯಾಕ ನಿಂತಿ? ಗದ್ದಲದೊಳಗ ನಿಂತಿ ಯಾಕ? ಯಾಕ ನಿಂತಿ ನೀನು ಗದ್ದಲದಾಗ? ಈ ಗದ್ದಲ ದಾಟಿ ಮುಂದೆ ಹೋಗು. ಸಂತಿ ಅಂದ ಮ್ಯಾಗ ಗದ್ಲ ಇರದ. ಆ ಗದ್ಲ ಬ್ಯಾಡ, ಆ ಸೌಂಡ್ ಬ್ಯಾಡ. ಏನದು? ಅಕ್ಕ ಮಹಾದೇವರು ಒಂದು ವಚನದೊಳಗ ಏನ್ ಹೇಳ್ತಾರ? ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೆರೆತೆರೆಗಳಿಗೆ ಅಂಜುದಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅಂತಯ್ಯ. ಸಂತೆ ಅಂದ ಮ್ಯಾಗ ಗದ್ಲ ಇರೋದ, ಆದ್ರ ಅನೀತಿ ಅನಾಚಾರಗಳನ್ನ ಬೆನ್ನತ್ತಿ ನಾವು ಹೋಗ್ಬಾರ್ದು ಅಂತ ಹೇಳ್ತಾರ ಅವ್ರು. ಬಿದ್ದು ಇಲ್ಲಿ ಒದ್ದಾಡಿದ್ರ ನಾವು ಪಾಪ ಮಾಡಿ ಅದ್ರ ಫಲ ಅನುಭವಿಸಕ್ಕೆ ಇಲ್ಲಿ ಬಿದ್ವಿ ಅಂತಂದ್ರ ಎದ್ದು ಹ್ಯಾಂಗ ಹಿಂದಕ್ಕೆ ಬರ್ತಿ ಅಂತ ಪ್ರಶ್ನೆ ಮಾಡ್ತಾರ. ಹಿಂದಕ್ಕೆ ಬರಾಕ ಆಗೋದಿಲ್ಲ, ಅಲ್ಲೇ ಬಿದ್ದು ಒದ್ದಾಡಿ ಸತ್ತು ಹೋಗೋದ ಅಷ್ಟ ಅಂತ ಹೇಳ್ತಾರ ಅವರು. ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಅದನ್ನು ಉಟ್ಟ ಒತ್ತಳು ಜೋಕಿ, ಕೆಟ್ಟ ಗಂಟಿ ಚೌಡೇರಿ ಬಂದು ಹುಟ್ಟದ್ದನ್ನೇ ಕದ್ದಾರ ಜ್ವಾಕಿ. ಬುದ್ಧಿಗೇಡೇದಿ ನೀನು, ಶಾಣ್ಯಾಕಿಲ್ ನೀನು, ಬುದ್ಧಿಗೇಡೇದಿ. ಎಂತ ಬುದ್ಧಿಗೇಡ್ ನೀನು? ದೇವ್ರ ಅಂತ ಚಂದ ಬದುಕ್ ಕೊಟ್ಟಾನ, ಬದುಕೋದು ಗೊತ್ತಿಲ್ಲ ನಿನಗ. ಚೀ ಉಚ್ಚಿ ಮರುಳೆ, ನಾಚಿಗಾಗಲ್ ನಿನಗ ಅಂತ ನಾನೆಲ್ಲ ಹೇಳೋದು. ಶರೀಫಜ್ಜಿ ಹೇಳ್ತಾನ, ಬುದ್ಧಿಗೇಡೇದಿ ನೀನು, ಬುದ್ಧಿಗೇಡಿ ಮುದುಕಿ ನೀನು, ಬಿದ್ದಿ ಬೇವಾ. ಬುದ್ಧಿ ನಂಗ ಮಾರ್ಕೊಂಡ್ರ ನೀನು ನಿನ್ನ ಮನಸ್ಸ ಹೇಳದಂಗ ಕೇಳ್ಕೊತ ಹೊಂಟ್ರ ಸಿಕ್ಕಂಗ ಸಿಕ್ಕಂಗ ಹೋಗ್ಬಿಟ್ಟೆ ಅಂದ್ರ ಹ್ಯಾಂಗದು? ಮನುಷ್ಯ ಜನ್ಮ ಹುಟ್ಟಿ ಬಂದದ್ದಕ್ಕೆ ಸಾರ್ಥ ಆಗ್ಬೇಕಲ್ಲ, ಸಾರ್ಥ ಆಗೋದಿಲ್ಲ ಬುದ್ಧಿಗೇಡಿಯಾಗಿ ನೀನು. ಛೀ, ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಎಲ್ಲ ಹೊತ್ಕೊಂಡು ಬಂದಿರ್ತವೆ ಪುಣ್ಯದ ಗಂಟ ಪಾಪದ ಗಂಟ. ಅದನ್ನ ಪುಣ್ಯದ ಗಂಟಿತ್ತು ಅಂತಂದ್ರೆ ಯಾರು ಕದ್ದು ಹೋದ್ರಂದ್ರ ಪಾಪದ ಗಂಟೆ ಯಾರು ಒಯ್ಯಂಗಿಲ್ಲ, ಕೆಟ್ಟದನ್ನ ಯಾರು ಒಯ್ಯಂಗಿಲ್ಲ. ಪುಣ್ಯದ ಗಂಟಿದ್ರ ಕಸ್ಕೊಂಡು ಹೋಗ್ಬಿಡ್ತಾರ. ಯಾರು ಬಂದು ಕದ್ದಾರ, ಹುಟ್ಟದ್ದನ್ನೇ ಕದ್ದಾರ ಚುವಾಕಿ. ಅದಕ್ಕ ಎಚ್ಚರದಿಂದಿರು, ಎಚ್ಚರವಿರಬೇಕು ಜಗದೊಳಗೆ ಅಂತ ಹೇಳ್ತಾರೋ. ಒತ್ತಿ ಒತ್ತಿ ಯಾಕೆ ಹೇಳ್ತಾರ ಅಂತಂದ್ರ, ಸಮಾಜದೊಳಗ ಎಲ್ಲಾರು ಕೆಟ್ಟಿಲ್ಲ, ಸಮಾಜದೊಳಗ ಎಲ್ಲಾರು ಒಳ್ಳೆಯವರಲ್ಲ.
ನಾವು ಹೊಂಟಿರ್ತೇವಿ, ನಮ್ಮನ್ನ ಕೆಡಸವ್ರು ಬಾಳ ಮಂದಿ, ನಾವು ಚಲೋ ಇದೇವಿ, ನಮ್ಮ ನಡುವೆ ಉಳಿ ಹಿಂಡೋ ಅಂತ ಮಂದಿ ಬಾಳ ಐತಿ. ಅದಕ್ಕ ಎಚ್ಚರ ಇರ್ಬೇಕು. ಹುಟ್ಟದ್ದನ್ನೇ ಕದ್ದಾರ ಜ್ವಾಕಿ, ಮತ್ತೊಂದ್ಸಲ ಒತ್ತಿ ಹೇಳ್ತಾರವ್ರು, ಕಿವಿ ಮಾತನ್ನ ಹೇಳ್ತಾರ ಶರೀಫಜ್ಜ. ಒಳ್ಳೆಯ ಗುಣ, ಒಳ್ಳೆಯ ನಡತೆ, ಸನ್ನಡತೆ ಅನ್ನೋದು ಏನಿರ್ತದಲ್ಲ ಅದನ್ನ ನೀನ್ ಅಳವಡಿಸ್ಕೋ. ಅದನ್ನ ಯಾರ ಕದ್ಕೊಂಡು ಹೋಗ್ಯಾರ ಅದನ್ನ ಜೋಪಾನವಾಗಿ ಕಾದಿಟ್ಕೋ. ನಿನಗ ಮೀಸಲಿಡ್ಬೇಕು, ಅದನ್ನ ನಿನ್ನ ಸಲುವಾಗಿ ಕಾದಿಟ್ಕೋಬೇಕು, ಯಾರಿಗಿ ಕೊಡಬೇಡ. ಸಂಸ್ಕಾರಯುತವಾಗಿ ಯಾವ್ದನ್ನ ಬಳಸ್ಬೇಕೋ ಅದನ್ನಷ್ಟೇ ಬಳಸು, ಕೆಟ್ಟ ದಾರಿ ಒಳಗೆ ಹೋಗ್ಬೇಡ ಅಂತ ಹೇಳ್ತಾರ ಅವ್ರು. ಶಿಶುನಾಳ ದೀಶನ ಮುಂದ ಕೊಸರಿ ಕೊಸರಿ ಹೋಗಬೇಡ, ಹಸರವಿಲ್ಲ ಅರೆಯ ಸಂದ ಪಿಸುರು ಪಿಚ್ಚು ಗಣ್ಣಿನ ಮುದುಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬೇ. ಶಿಶುನಾಳ ದೀಶನ ಮುಂದ ಅಂದ್ರ ಬೆಕ್ಕ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅಂತ ನಾವ್ ಅನ್ಕೊಂಡು ಬಿಡ್ತೇವೆ. ಆದ್ರ ನಾವು ಏನ ಮಾಡಿರು, ನಾವು ಎಡವೀರು, ನಾವು ಮಾತಾಡಿರು, ನಾವು ನಡೆದ್ರು, ನಾವು ನುಡಿದ್ರು, ಏನ ಮಾಡಿದ್ರು, ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ದೇವ್ರ ಅನ್ನೋ ಶಕ್ತಿ ಒಂದು ಜಗತ್ನಾಗ ಐತಿ. ಅವನ ಶಿಶುನಾಳ ದೀಶ ಅವ ನೋಡ್ತಿರ್ತಾನ. ಅವನ ಮುಂದ ನೀನು ಕೊಸರಿ ಕೊಸರಿ ಹೋಗಬೇಡ. ಕೊಸರಿ ಕೊಸರಿ ಅಂದ್ರ ಅಹಂಕಾರದಿಂದ ಮೆರಿಬೇಡ. ಏ ಯಾರೇನ್ ನೋಡ್ತಾರ, ನಾನಾ ರಾಜ ನಾನಾ ರಾಣಿ ಅಂತೇಳಿ ನಾನು ಸಿಕ್ಕಂಗ ಮೆರೆದಾಡ್ಬಿಟ್ಟೆ ಉರ್ದಾಡ್ಬಿಟ್ಟೆ ಅಂತಂದ್ರ ದೇವ್ರ ಎಲ್ಲೋ ಒಂದ್ ಕಡೆ ನಿಂತ್ಕೊಂಡ ನೋಡ್ತಿರ್ತಾನ. ಮನುಷ್ಯರ ಕಂಡಿಡದ CC ಕ್ಯಾಮ್ರಾಗಳು ಯಾವತ್ತೋ ಒಂದು ದಿವ್ಸ ಕೆಟ್ಟೋಗ್ಬಿಡ್ತಾವ್, ಅವು ಕಣ್ಣಿಗೆ ಕಾಣ್ತಾವ್. ಆದ್ರೆ ದೇವ್ರ ಒಂದು CC camera ಇದ್ದಂಗ ಅದಾನ ನಮ್ಮ ಬೆನ್ನಿಗೆ. ನಾವ್ ಎಲ್ಲಿ ಹೋದ್ರು ಬರ್ತಾನ. ನಾವು CC ಕ್ಯಾಮ್ರಾಗಳನ್ನ ಎಲ್ಲೋ ಒಂದ್ ಕಡೆ ಫಿಕ್ಸ್ ಮಾಡಿರ್ತೇವಿ, ಆದ್ರೆ ದೇವರನ್ನು CC camera ನಾವು ಎಲ್ಲೇ ಹೋದ್ರು ನಮ್ಮ ಬೆನ್ನಿಗೆ ಇರ್ತಾನ. ನಾವು ಕದ ಹಾಕೊಂಡು ಚಿಲಕ ಹಾಕೊಂಡು ಒಳಗಿದ್ರು ಕೂಡ ನಮ್ಮನ್ನ ನೋಡ್ತಾನವ. ನಾವು ಅವನನ್ನ ನೋಡಕ್ ಆಗೋದಿಲ್ಲ, ಅವ ನಮ್ಮನ್ನ ಯಾವತ್ತು ಗಮನಿಸ್ತಿರ್ತಾನ. ಅದಕ್ಕ ಆತಗ ನೀನು ಮೋಸ ಮಾಡಬೇಡ. ಆತ ಅಂದ್ರೇನು? ಶಿಶುನಾಳಧೀಶ, ಆ ದೇವ್ರು ಅನ್ನೋ ಶಕ್ತಿ, ಅದನ್ನ ನಾನಾ ಹೆಸರುಗಳಿಂದ ನಾವು ಕರಿತೇವೆ. ಅವನ ಮುಂದೆ ಮೆರಿಬೇಡ. ನೀನು ಯಾರ ಮುಂದಾದ್ರೂ ಮೆರಿ, ಅವನ ಮುಂದೆ ಮೆರದಿ, ಅವನ ಮುಂದೆ ಉರಿದಿ ನಿನ್ನ ಕಾಲು ಮುರಿದು ಮೂಲ್ಯಾಗ ಕುಂಡ್ರಸ್ತಾನ. ಜ್ವಾಕಿ ಎಚ್ಚರ ಅಂತೇಳಿ ಶರೀಫಜ್ಜ ಇಲ್ಲಿ ಎಚ್ಚರಿಕೆ ಗಂಟೆ ಬಾರಿಸ್ತಾನ ಈ ಪದ್ಯದ ಮೂಲಕ. ಹಸನವಿಲ್ಲ ಹರಿಯ ಸಂದ ಪಿಸುರು ಪಿಚ್ಚು ಗಣ್ಣಿನ ಮುದುಕಿ. ನಿನ್ನ ಹರಿಯ ವಯಸ್ಸು ಎಷ್ಟು ದಿನ ಇರ್ತದ? ಎಣ್ಣೆ ಇರೋ ತನಕ ದೀಪ ಉರಿತದ. ಎಷ್ಟು ದಿನ ನೀ ಉರಿತಿ, ಎಷ್ಟು ದಿನ ನೀ ಮೆರಿತಿ, ಎಷ್ಟು ದಿನ ನೀ ಗಳಿಸಿದ ರೊಕ್ಕ ಖರ್ಚು ಮಾಡ್ತಿ, ಎಷ್ಟು ದಿನ ನಿನ್ನ ಸೌಂದರ್ಯವನ್ನ ಮತ್ತೊಬ್ಬರಿಗೆ ತೋರಿಸ್ತಿ, ಎಷ್ಟು ದಿನ ನೀನು ಉಂಡು ತಿಂದು ಸುಖ ಪಡ್ತಿ, ಎಷ್ಟು ದಿನ ನೀನು ಮೋಜು ಮಾಡಿ ಮಜಾ ಮಾಡಿ ಎಂಜಾಯ್ಮೆಂಟ್ ಮಾಡ್ತಿ, ಎಷ್ಟು ದಿನ ಮಾಡ್ತಿ? ಹರಿಯ ಸಂದ ಪಿಸುರು ಪಿಚ್ಚು ಗಣ್ಣಿನ ಮುದುಕಿ. ಒಂದಲ್ಲ ಒಂದು ದಿವಸ ನಿನ್ನ ಕಣ್ಣಾಗ ಪಿಚ್ಚು ಬರ್ತದ. ಅಂದ್ರೆ ಏನು? ಸಾವು ಬರ್ತದ ನಿನಗ. ಕಣ್ಣು ಮುಚ್ಚುತ್ತಾವ, ಕಣ್ಣು ಮುಚ್ಚುತ್ತಾವ, ಯಾವತ್ತರ ಒಂದು ದಿವಸ ಕಣ್ಣು ಮುಚ್ಚುವಂತ ಕಾಲ ಬರ್ತದ. ಅದಕ್ಕ ಎದುರ್ಕೊಂಡು ನೀನು ಏನ್ ಮಾಡ್ಬೇಕು? ಪುಣ್ಯದ ಕೆಲಸ ಮಾಡು, ಈಗ ಮಾಡು, ಎಚ್ಚರಾಗು. ಇನ್ನೂ ನೀನು ಎಚ್ಚರಾಗ್ಲಿಲ್ಲ ಅಂತಂದ್ರ ನಿನಗಿಂತ ಬುದ್ಧಿಗೇಡಿ ಯಾರಿಲ್ಲ ಅಂತ ಹೇಳ್ತಾರ ಅವ್ರು ಶರೀಫಜ್ಜ. ಬುದ್ಧಿಗೇಡಿ ಮುದುಕಿ ನೀನು ಬಿದ್ದಿಯಬೆ. ಈ ಸಂತಿಯೊಳಗ, ಈ ಸಂಸಾರ ಅನ್ನೋ ಸಂತಿ, ಪ್ರಾಪಂಚಿಕ ಅನ್ನೋ ಸಂತಿ ಒಳಗ ನೀ ಬಿದ್ದಿ ಅಂದ್ರ ಬಂದು ಎಬ್ಸವ್ರಿಲ್ಲ. ಸೋರು ತಿಹುದು ಮನೆಯ ಮಾಳಿಗಿ ಅಜ್ಞಾನದಿಂದ ದಾರುಗಟ್ಟಿ ಮಾಳ್ಪರಿಲ್ಲ. ಕಾಲ ಕತ್ತಲೆಯೊಳಗ ನಾನು ಮೇಲಕ್ಕೇರಿ ಹೋಗಲಾರೆ, ಸೋರು ತಿಹುದು ಮನೆಯ ಮಾಳಿಗಿ. ಶರೀಫಜ್ಜ ಇನ್ನೊಂದು ಪದದೊಳಗ ಹೇಳ್ತಾನ, ಈ ಮನಿ ಸೋರ್ತದ. ಮನಿ ಅಂದ್ರ ಮಾಳಿಗೆ ಮನಿ ಅಲ್ಲ, RCC ಮನಿ ಅಲ್ಲ, ನಮ್ಮ ಬಿಲ್ಡಿಂಗ್ ಅಲ್ಲ, ಭೌತಿಕವಾಗಿ ನಾವು ಕಟ್ಟಿದ ಬಿಲ್ಡಿಂಗ್ಗಳಲ್ಲ. ಮನಿ ಅಂದ್ರ ಈ ಶರೀರ. ಈ ಶರೀರ ದೇವರನ್ನ ಒಲಿಸಿಕೊಳ್ಳುವಂತ ಪ್ರಸಾದ ಕಾಯ. ಈ ದೇವರನ್ನ ಒಲಿಸಿಕೊಳ್ಳಲಿಕ್ಕೆ ಬಂದಂತ ಪ್ರಸಾದ ಕಾಯವನ್ನ, ಪವಿತ್ರವಾದ ಶರೀರವನ್ನ ನಾವು ಅದನ್ನ ಹಾಕಿ ಇದನ್ನ ಹಾಕಿ ಆ ಕಡೆ ಬಳಸಿ ಈ ಕಡೆ ಬಳಸಿ ಹಾಳು ಮಾಡ್ಕೊಂಡು ಬಿಡ್ತೇವೆ. ಆ ರೀತಿ ಹಾಳು ಮಾಡ್ಕೋಬೇಡ, ಜ್ವಾಕಿ ಆಗಿರು, ಎಚ್ಚರ ನಿನಗ ನೆನಪಿಟ್ಕೋ. ದೇವ್ರ ನೋಡ್ತಾನು, ಒಂದಲ್ಲ ಒಂದು ದಿವ್ಸ ಮೂಗು ಕೊಯ್ತಾನು, ಮೂಗಿಡಿದು ಕೇಳ್ತಾನು, ನೀ ಏನ್ ಮಾಡಿ ಅಂತ. ಅಲ್ಲಿ ಅವನ ಮುಂದ ಸುಳ್ಳು ಹೇಳಾಕ ಬರೋದಿಲ್ಲ. ಅವ ನಿನಗ CC camera ಅನ್ನೋ ಕನ್ನಡಿನ ನಿನ್ನ ಮುಂದೆ ಇಡ್ತಾನ, ಅವ ರಿಕಾರ್ಡ್ ಮಾಡ್ಕೊಂಡಿರ್ತಾನ. ನೀ ಏನ ಮಾಡು ಅದನ್ನೆಲ್ಲ ರಿಕಾರ್ಡ್ ಮಾಡಿ ಇಟ್ಕೊಂಡಿರ್ತಾನ, ಅವಾಗ ತೋರಿಸ್ತಾನ, ಶಿಕ್ಷೆ ಕೊಡ್ತಾನ.